ಗಳು ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಆ, ಮುಂಭಾಗದಲ್ಲಿದ್ದೀವಿ. ಆ, ನಮ್ಮ ಜೊತೆ ಚಿಕ್ಕಬಳ್ಳಾಪುರ ಜಿಲ್ಲಾದ ಜಿಲ್ಲಾಧ್ಯಕ್ಷರಾದಂತಹ ಶಿವಾರೆಡ್ಡಿ ಅವರು ಬಂದಿದ್ದಾರೆ. ಆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ಡೇನಿಯಲ್ ಅವರಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯದರ್ಶಿ ಆ, ಕಾರ್ಯದರ್ಶಿಯಾದಂತಹ ಆ, ರಾಜ್ಕುಮಾರ್ ಅವರು ಬಂದಿದ್ದಾರೆ. ಹಾಗೆಯೇ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾದಂತಹ ತಿಪ್ಪಣ್ಣ ಅವರು ಬಂದಿದ್ದಾರೆ. ಆ, ಹಾಗೆಯೇ ಶಿಡ್ಲಘಟ್ಟದ ತಾಲೂಕು ಅಧ್ಯಕ್ಷರಾದಂತಹ ವೇಣುಗೋಪಾಲ್ ಅವರು ಬಂದಿದ್ದಾರೆ. ಆ, ಗೌರಿಬಿದನೂರು ಆ, ತಾಲೂಕು ಘಟಕದ ಆ, ಅಧ್ಯಕ್ಷರಾದಂತಹ ಸಂತೋಷ್ ಅವರಿದ್ದಾರೆ. ಆ, ಫೈರೋಜ್ ಅವರಿದ್ದಾರೆ, ನಂಜುಂಡ ಅವರಿದ್ದಾರೆ, ಕೃಷ್ಣ ಶೆಟ್ಟಿ ಅವರಿದ್ದಾರೆ, ಆ, ನಾರಾಯಣ ಸ್ವಾಮಿ ಅವರಿದ್ದಾರೆ. ಬಾಡಿ ಕ್ಯಾಮ್ರಾ ಇಲ್ದಿರಾ ಆ, ವಾಹನಗಳನ್ನ ಹಿಡಿತಾ ಇರ್ತಾರೆ. ದ್ವಿಚಕ್ರ ವಾಹನಗಳನ್ನ ಹಿಡಿ ಹಿ- ಹಿಡಿಬೇಕಾದ್ರೆ ಆ, ಅಲ್ಲಿನ ಕಾಲೇಜು ವಿದ್ಯಾರ್ಥಿಗಳು ಒಂದು ಇಬ್ಬರು ಮೂವರು ಯೂಟರ್ನ್ ತಗೊಂಡೋಗಿ ಹೋಗಿ ಆ, ಕೆಳಗಡೆ ಬಿದ್ದು ಗಾಯ ಮಾಡ್ಕೊಂಡಿರ್ತಾರೆ. ಇದನ್ನ ನೋಡಿದಂತ ವಿಜಯ್ ಅವರು ತಮ್ಮ ಮೊಬೈಲ್ ತಗೊಂಡು ವಿಡಿಯೋ ಮಾಡೋದಕ್ಕೆ ಆ, ಮಾಡಿದಾಗ ಅಲ್ಲಿ ಅಲ್ಲೇ ಇದ್ದಂತಹ ಪೊಲೀಸ್ ಸಿಬ್ಬಂದಿ ಅವ್ರನ್ನ ಠಾಣೆಗೆ ಎಳ್- ಎಳ್ಕೊಂಡೋಗಿ ಅಕ್ರಮವಾಗಿ ಅವರ ಮೊಬೈಲ್ ಫೋನನ್ನು ಕಸಿಕೊಂಡು ಮೊಬೈಲಲ್ಲಿರುವಂಥ ವಿಡಿಯೋನೆಲ್ಲ ಡಿಲೀಟ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾರೆ. ಅವತ್ತು ಪೂರ್ತಿ ದಿನ ಅಲ್ಲೇ ಸ್ಟೇಷನ್ ಒಳಗಡೆ ಕೂಡ ಹಾಕಿರ್ತಾರೆ. ಆ, ಅವತ್ತಿನ ಸಾಯಂಕಾಲ ಅವರ ಅವರ ಅಕ್ಕ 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 ಬಂದ್ಬಿಟ್ಟು ಅವ್ರನ್ನ ಬಿಡಿಸ್ಕೊಂಡೋಗಿ ಹಾಸ್ಪಿಟಲ್ ಸರ್ ಸೇರಿಸಿರ್ತಾರೆ ಮತ್ತು ಚಿಕಿತ್ಸೆ ಕೊಡಿಸಿರ್ತಾರೆ. ಮಾರನೇ ದಿನ ಹೋಗಿ ಕೇಳಿದಾಗ ಯಾರು ಹೊಡೆದಿರೋದು ಅಂತ ಕೇಳಿದ್ರೆ, ಯಾರೋ ಆ, ಖಾಸಗಿ ವ್ಯಕ್ತಿಗಳು ಬಂದು ಹೊಡೆದಿದ್ದಾರೆ, ನಾವಂತೂ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು, ನಮ್ಮ ಸಿಬ್ಬಂದಿ ಅಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿರ್ತಾರೆ. ಇದೇ ವಿಚಾರವಾಗಿ ಆ, ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ನಮ್ಮ ಕಡೆಯಿಂದ ತಪ್ಪಾಗಿದೆ, ನಮ್ಮ ಸಿಬ್ಬಂದಿ ಯಾರೋ ಮಾಡಿದ್ದಾರೆ, ಆ, ಅವ್ರ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಅವರು ನಮಗೆ ದೂರವಾಣಿ ಕರೆ ಮೂಲಕ ಹೇಳಿರ್ತಾರೆ.
ಹ್ಞೂ ಹಿಂಗೆ ಇರಲಿ, ಅದು ರನ್ನಿಂಗಲ್ಲೇ ಇರುತ್ತೆ.
ಆ, ಇದ್ರ ವಿಚಾರವಾಗಿ ವಿಜಯ್ ಅವರೇ ಅವರ ಏನ್ ನಡೀತು ಅವತ್ತು ಅನ್ನೋದನ್ನ ಸ್ವಲ್ಪ ಹೇಳ್ತಾರೆ.
ವೀಕ್ಷಕರೇ ನಮಸ್ಕಾರ. ನಾನು ಇದೇ ತಿಂಗಳು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಂಜೆ ಒಂದು ಆರು ಕಾಲಿಂದ ಇದು ಆರು ಕಾಲಲ್ಲಿ ಅಲ್ಲಿ ಟೌನ್ ಸ್ಟೇಷನ್ ಹತ್ರ ಗಾಡಿಗಳು ಹಿಡಿತಾ ಇದ್ರು ಸಬ್ ಇನ್ಸ್ಪೆಕ್ಟ್ರು ಹಾಗೂ ಒಂದು ಐದಾರು ಜನ ಸಿಬ್ಬಂದಿ ಸೇರಿ.
ಹತ್ರ
ಇದು ರೋಡ್ ಮಧ್ಯೆ ಹೋಗಿ ಇದು ಇದು ಅಡ್ಡ ಹಾಕ್ಬಿಟ್ಟು ಇಲ್ಲೇ ವಿಡಿಯೋ ಮಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಇದು ನನ್ನ ಶರ್ಟ್ ಕಾಲರ್ ಹಿಡ್ಕೊಂಡು ಇದು ಸ್ಟೇಷನ್ ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಯೂನಿಫಾರ್ಮ್ ಇದ್ದ ಒಬ್ಬ ಪಿ ಸಿ ನನಗೆ ಕೆನ್ನೆಗೆ ಕಪಾಳಕ್ಕೇನೋ ಆಮೇಲೆ ನನ್ನ ಕಾಲಿಗೆ ಬಲಗಾಲಿಗೆ ಇದು ಹೊಡೆದಿದ್ದಾನೆ, ನನ್ನ ಗಾಯ ಆಗಿದೆ. ಇದು ಇದು ಆಮೇಲೆ ನನ್ನ ಮೊಬೈಲು ಕಸ್ಕೊಂಡ್ರು, ವಿಡಿಯೋನೂ ಡಿಲೀಟ್ ಮಾಡಿದ್ರು. ಆಮೇಲೆ ನಾನು ಸ್ಟೇಷನಲ್ಲೇ ಆರೂವರೆಯಿಂದ ಒಂಬತ್ತುವರೆವರೆಗೂ ಕೂಡಿಸ್ಕೊಂಡು ನನಗೆ ಟ್ರೀಟ್ಮೆಂಟ್ ಕೊಡಿಸಿ ಸರ್, ನನಗೆ ಸುಸ್ತಾಗ್ತಾಯಿದೆ, ನನಗೆ ಹೊಡೆದಿದ್ದೀರಾ ಅಂತ ಹೇಳಿದ್ರು. ಇಲ್ಲ ಏನು ಪರವಾಗಿಲ್ಲ ಕುತ್ಕೋ ಅಂತ ಹೇಳ್ಬಿಟ್ಟು ಕೂಡಿಸ್ಬಿಟ್ಟು ಇದಾದಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರನ್ನ ಕರೆಸಿ ಇದಾದಮೇಲೆ ನನಗೆ ವಾಪಸ್ ಕಳಿಸ್ಕೊಟ್ರು. ನಾನು ಇಮಿಡಿಯೇಟು ನಾನು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಎಮ್ ಎಲ್ ಸಿ ಮಾಡಿಸಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡೆ. ಅದ್ರ ಫೋಟೋನೂ ಇದೆ ನನ್ನ ಹತ್ರ.
ಇದು ಆಮೇಲೆ ಸಬ್ ಇನ್ಸ್ಪೆಕ್ಟ್ರ್ ಏನು ಹೇಳಿದ್ರು ಅಂದರೆ, ನಾಳೆ ಬನ್ನಿ, ನಾಳೆ ಹತ್ತುವರೆಗೆ, ಅದೇನೋ ತಪ್ಪಾಗಿ ಹೋಗ್ಬಿಟ್ಟಿದೆ, ಏನೋ ಮಿಸ್ಟೇಕಾಗಿ ಹೊಡೆದಿದ್ದಾರೆ, ನಾನು ಅವ್ರ ಹತ್ರ ಕ್ಷಮಾಪಣೆ ಕೇಳಿಸ್ತೀನಿ, ಇಷ್ಟಕ್ಕೆ ಮುಗಿಸೋಣ, ಮುಂದುವರ್ಸೋದು ಬೇಡ ಇದು ಅಂತ ಹೇಳಿದ್ರು. ಆಯಿತು ಅಂತ ನಾವು ಬಂದುಬಿಟ್ವಿ ಅವತ್ತು ರಾತ್ರಿ. ಮತ್ತು ಹನ್ನೊಂದು ಗಂಟೆಗೆ ಹೋದೆ ನಾನು ಬೆಳಿಗ್ಗೆ. ಅಲ್ಲಿ ಹೋಗಿ ಸರ್ ಬಂದಿದ್ದಾರಾ ಅವರು ಅಂತ ಹೇಳಿದ್ರೆ, ಇಲ್ಲ ರೀ ನಮ್ಗೆ ಕೆಲಸ ಇದೆ, ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ಆಯಿತು ಏನೋ ಆಗೋಗ್ಬಿಟ್ಟಿದೆ, ಇದು ನನ್ನ ಮುಖ ನೋಡಿ ಬಿಟ್ಬಿಡಿ, ಇನ್ನೊಂದು ಸರಿ ಈ ಥರ ಆಗಲ್ಲ ಅಂತ ಹೇಳಿದ್ರು. ಇಲ್ಲ ಸರ್ ಆ ಥರ ಆಗಲ್ಲ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದೆ. ಇಲ್ಲ ನಾನು ಕಂಪ್ಲೇಂಟ್ ತೊಗೊಳ್ಳಲ್ಲ, ನೀವು ಇದು ಎಸ್ ಪಿ ಅವ್ರು ಕೊಡಿ ಕಂಪ್ಲೇಂಟು ಅಂತ ಹೇಳಿದ್ರು. ಆಮೇಲೆ ನಾನು ಟೌನು ಇಲ್ಲಿ ಗ್ರಾಮಾಂತರ ಇದು ವೃತ್ತಿ ನಿರೀಕ್ಷಕರ ಹತ್ರ ಬಂದೆ, ಅವ್ರು ಕೊಡೋಣ ಕಂಪ್ಲೇಂಟ್ ಅಂತ. ಅವರು ಎಲ್ಲ ಹೊರಗಡೆ ಇದ್ದರು, ಅವ್ರು ಇರಲಿಲ್ಲ ಅವತ್ತು. ಆಮೇಲೆ ನಾನು ಎಸ್ ಪಿ ಇದು ಎಸ್ ಪಿ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಅವರು ಆಯಿತು ಒಂದು ಪೋಸ್ಟಲ್ಲಿ ಕಳಿಸಿ, ಇಲ್ಲ ನೀವೇ ಅಲ್ಲಿ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಡಿ, ನಾನು ತೊಗೊತೀನಿ ಅಂತ ಹೇಳಿದ್ರು. ಅದೇ ಥರ ನಾನು ಶನಿವಾರ ರಿಜಿಸ್ಟ್ರ್ ಪೋಸ್ಟ್ ಮಾಡಿದ್ದೀನಿ ಕಂಪ್ಲೇಂಟು. ಇದು ರಿಜಿಸ್ಟ್ರ್ ಪೋಸ್ಟ್ ಮಾಡಿ ಆಮೇಲೆ ಇದು ನಮ್ಮ ಬ ನಮ್ಮ ಪಕ್ಷದ ಇದು ಮೇಲಧಿಕಾರಿಗಳಿಗೆಲ್ಲ ತಿಳಿಸಿದ್ದೀನಿ ಇದ್ರ ಬಗ್ಗೆ. ಆದ್ದರಿಂದ ಇವತ್ತೆಲ್ಲ ಬಂದಿದ್ದಾರೆ.
ಇದೇ ವಿಚಾರವಾಗಿ ನಮ್ಮ ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ ಅವ್ರಿಗೆ ಸಂಪರ್ಕ ಮಾಡಬೇಕು ಅಂತ ನೋಡಿದಾಗ ಅವರು ಇವತ್ತು ಬೆಂಗಳೂರಲ್ಲಿ ಇದ್ದೀವಿ, ಯಾವುದೋ ಟ್ರೈನಿಂಗ್ ಅಲ್ಲಿ ಇದ್ದೀವಿ, ಬಂದ್ಮೇಲೆ ಅವರು ಸೂಕ್ತ ಕ್ರಮ ತಗೊಂತೀನಿ ಅಂತ ಹೇಳ್ತಿದ್ದಾರೆ. ಸತ್ಯನಾರಾಯಣ ಸಾಹೇಬ್ರ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಈ ಈ ಘಟನೆನ ಅವ್ರು ಸೀರಿಯಸ್ ಆಗಿ ತಗೊಂತಾರೆ ಅನ್ನೋ ನಂಬಿಕೆ ಇದೆ. ಗೌರಿಬಿದನೂರಿಗೆ ಬಂದಾಗಿಂದ ಅವ್ರ ಕೆಲಸಗಳನ್ನ ನಾವು ನೋಡ್ಕೊಂತ ಬಂದಿದ್ದೀವಿ. ಆದ್ರೆ ಕೆಲವೊಂದು ಇಲ್ಲಿನ ಪೊಲೀಸ್ ಸಿಬ್ಬಂದಿ ಒಳ್ಳೆ ಫಿಲಮ್ ಅಲ್ಲಿ ಹೀರೋಗಳ ರೀತಿಯಲ್ಲಿ ಸಿಂಗಂ ರೀತಿಗಳಲ್ಲಿ ವರ್ತನೆ ಮಾಡ್ತಾ ಇರೋದು ನೋಡಿದ್ರೆ ನಮ್ಗೆ ಅಸಹ್ಯ ಅನ್ಸುತ್ತೆ. ಪೊಲೀಸರು ಆರಕ್ಷಕರು ಅಂತ ಹೇಳ್ತಾರೆ, ರಕ್ಷಣೆ ಮಾಡಬೇಕಾಗಿರೋ ಪೊಲೀಸರು ಇವತ್ತು ಪಕ್ಷ ಭಕ್ಷಕರಾಗ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾರಾದ್ರೂ ಇಲ್ಲಿ ನ್ಯಾಯ ಕೇಳ್ಕೊಂಡ್ ಬಂದ್ರೆ ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ, ಅವ್ರು ಏನಾದ್ರು ಜಾಸ್ತಿ ಮಾತಾಡಿದ್ರೆ ಎಫ್ ಐ ಸುಳ್ಳು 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 ಎಫ್ ಐ ಆರ್ಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಮುಂದಿನದಲ್ಲಿ ಬಿಡಿ, ಇದೆಲ್ಲ ಗಾಂಚಾಲಿ ದೌಲತ್ತು ಇದೆಲ್ಲ ನಿಮ್ಮ ಮನೆಗಳಲ್ಲಿ ಬಿಟ್ಬಿಡಿ, ನೀವು ತಗೊಂತಾರೋ ಸಂಬಳಕ್ಕೆ ನೀವು ನಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೇಳ್ಕೊಂತಾ ಇದ್ದೀನಿ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ಗೌರಿಬಿದನೂರಿನ ಜನತೆ ಅರ್ಥ ಮಾಡ್ಕೊಬೇಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಅರ್ಥ ಮಾಡ್ಕೊಬೇಕು. ನಿಮ್ಗೆ ಎಲ್ಲೇ ದೌರ್ಜನ್ಯ ನಡೆದ್ರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವತ್ತೂ ನಿಮ್ಮ ಹಿಂದೆ ಇರುತ್ತೆ, ನಾವಿರ್ತೀವಿ, ಧೈರ್ಯವಾಗಿ ಬನ್ನಿ. ಪೊಲೀಸ್ ಸ್ಟೇಷನ್ ಆಗಲಿ ಪೊಲೀಸರಾಗ್ಲಿ ಸಾರ್ವಜನಿಕರಿಗೆ ನಂಬಿಕೆ ಹುಟ್ಟಿಸುವಂತ ಕೆಲಸ ಮಾಡಬೇಕು, ಭಯ ಹುಟ್ಟಿಸುವಂತ ಕೆಲಸ ಯಾವತ್ತೂ ಮಾಡಬೇಡಿ. ಮುಂದಿನ ದಿನದಲ್ಲಾದ್ರೂ ಸ್ವಲ್ಪ ತಿದ್ಕೊಳ್ಳಿ, ನೀವು ಮಾಡೋಂಥ ಅಲ್ಕಾ ಕೆಲಸಗಳನ್ನ ಇವತ್ತಿಗೆ ಬಿಟ್ಬಿಟ್ಟು ಮುಂದಿನ ದಿನದಲ್ಲಿ ಒಳ್ಳೆ ಸಭ್ಯ ರೀತಿಯಲ್ಲಿ ನಡ್ಕೊಳೋ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಆಶ್ ಆಶಿಸ್ತಾ ಇದ್ದೀವಿ.
ನಾನು ಶಿವಾರೆಡ್ಡಿ ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಮಾತಾಡೋದು. ನಮಗೆ ಈ S P superintendent of police ಅವರು ಕುಶಾಲ್ ಚೌಕ್ಸಿ ಅವರು ತುಂಬ ಗೌರವ ಐತೆ ಮತ್ತು ಅವ್ರಿಗೆ ಈ ಜಿಲ್ಲೆ ಬಗ್ಗೆ ಪೂರ್ತಿ ಅವಗಾಹನ ಇದೆ. ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಗೌರಿಬಿದನೂರು ತಾಲೂಕಲ್ಲಿ ಲಾ ಅಂಡ್ ಆರ್ಡರ್ ತುಂಬ ಕೆಡ್ತಾ ಇದೆ. ನೀವು ನೋಡ್ಬೋದು, ಇವಾಗ ಅವ್ರೇನು ಪಬ್ಲಿಕ್ ರೋಡಲ್ಲಿ ಪೊಲೀಸ್ ಅವ್ರನ್ನ ವಿಡಿಯೋ ಮಾಡಿದ್ರೆ ಆ ಗಲ್ಲಪಟ್ಟಿ ಹಿಡಿದು ಎಳ್ಕೊಂಡು ಹೋಗಿ ಬೂಟ್ ಕಾಲಲ್ಲಿ ಒದ್ದು ಅವ್ರನ್ನ ಸಾಯಂಕಾಲವರೆಗೂ ಸ್ಟೇಷನಲ್ಲಿ ಉಳಿಸಿ ಕಾಲು ಹಿಡಿದು ಬೇಡ್ಕೊಳಕ್ ಹೋದ್ರೂ ಕನಿಷ್ಠ ಅವ್ರ ಕನಿಕರ ತೋರಿಸ್ದಿರಾ. ವಯಸ್ಸು ನೋಡಿ, ವಯಸ್ಸು ಸುಮಾರು ನಲ್ವತ್ತು ವರ್ಷ, ನಲ್ವತ್ತು ವರ್ಷದ ಮೇಲ್ಪಟ್ಟವರು, ಅಂತವ್ರ ಮೇಲೆ ಐವತ್ತು ವರ್ಷ ಹತ್ರ ಹತ್ರ ಅಂತವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಮತ್ತೆ ಇದು ಯಾವುದು ಅವ್ರ ಪ್ರೈವೇಟ್ ವಿಷಯ ಅಲ್ಲ, ಇದು ಅವರ ಏನ್ ಸರ್ಕಾರಿ ವೃತ್ತಿಯಲ್ಲಿ ಅವ್ರು ಮಾಡ್ತಾ ಇರೋ ತಪ್ಪುಗಳನ್ನ ಎತ್ತಿ ತೋರ್ಸೋ ತೋರಿಸ್ತಾ ಇದ್ದಾರೆ ಅನ್ನೋ ಒಂದು ಇದ್ರಾಗೆ ಅದನ್ನ ಏನಾದ್ರೂ ಮಾಡಿ ಅಂತವ್ರನ್ನ ಮಟ್ಟ ಹಾಕ್ಬೇಕು ಅನ್ನೋ ಒಂದು ದುರುದ್ದೇಶದಿಂದ ಎಲ್ಕೊಂಡ್ಬಂದು ಹೊಡೆದಿರೋದು. ಕುಶಾಲ್ ಚೌಕ್ಸಿ ಅವರು ಈ ನಗರ ಠಾಣೆ, ಗೌರಿಬಿದನೂರು ನಗರ ಠಾಣೆಯಲ್ಲಿ ಯಾರೋ ಈ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಅವರು ಈ ಇಶ್ಯೂ ಅಲ್ಲಿ ಇನ್ವಾಲ್ವ್ ಆಗಿ ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಲಾ ಅಂಡ್ ಆರ್ಡರ್ನ ಎಲ್ಲಾನು ಬ್ರೇಕ್ ಮಾಡಿ ಮುರಿದು ಆ ತಮ್ಮ ಕೈ ಅವರೇ ಅದೇನು ಪ್ರೈವೇಟ್ ಪೊಲೀಸ್ ಸ್ಟೇಷನ್ ತರ ಮಾಡ್ಕೊಂಡು ಏನ್ ದೌರ್ಜನ್ಯ ಎಸಗಿದಾರೋ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇಲ್ಲ ಅಂದ್ರೆ ಇದು ಮುಂದುವರಿಯತ್ತೆ ಈ ಹೋರಾಟ ಅಂತೇಳಿ ಎಚ್ಚರಿಸಲಿಕ್ಕೆ ಬಯಸ್ತೀನಿ.
ನಮಸ್ಕಾರ, ನನ್ನ ಹೆಸರು ರಾಜ್ಕುಮಾರ್ ನಾಯಕ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮಗೆ ಎರಡು ದಿನ ಮುಂಚೆ ವಿಜಯ್ ಅವ್ರು ಕಾಲ್ ಮಾಡಿ ಈ ನಡೆದಂಥ ಘಟನೆಗಳೆಲ್ಲ ತಿಳಿಸಿದಾಗ ನಮಗೊಂದು ಡೌಟ್ ಬರುತ್ತೆ. ಗೌರಿಬಿದನೂರಲ್ಲಿ ಒಬ್ಬ ನಿಷ್ಠಾವಂತ ಅಧಿಕಾರಿಗಳು ಸುಮಾರು ಪೊಲೀಸರಿದ್ದಾರೆ. ಆದರೆ ಕೆಲವು ಬೆರಳೆಣಿಕೆಯಷ್ಟು ಯಾರೋ ಒಬ್ಬರು ತಪ್ಪು ಮಾಡೋದ್ರಿಂದ ಇಡೀ ಡಿಪಾರ್ಟ್ಮೆಂಟ್ಗೆ ಒಂದು ಕಳಂಕ ಬರೋ ಥರ ನಡ್ಕೊತಾ ಇದ್ದಾರೆ. ಯಾಕಂದರೆ ಸುಮಾರು ಇಲ್ಲಿ ನೊಂದೋರೇ ಬರೋ ಸ್ಟೇಷನ್ ಹತ್ರ, ಈ ನೊಂದಿರೋರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದರೆ ಅವ್ರು ಎಲ್ಲಿಗೆ ಹೋಗ್ಬೇಕು, ಅವರು ಯಾರ ಹತ್ರ ಹೋಗಬೇಕು? ಹಾಗಾಗಿ ದಯವಿಟ್ಟು ನಾವು ಪೊಲೀಸು ಇಲಾಖೆ ಕೇಳ್ತಾ ಇರೋದು, ನೊಂದಿರೋ ವ್ಯಕ್ತಿ ನಿಮ್ಮ ಹತ್ರ ಬರೋವಾಗ ಸೌಜನ್ಯ ರೀತಿಯಲ್ಲಿ ನಡ್ಕೊಂಡು ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋದಕ್ಕೆ ಮಾಡಿಕೊಡಿ. ಅದೊಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಅವ್ರಿಗೆ ಏನು ಬೇಕೋ ಅದನ್ನ ಕೇಳಿ ಮೊದಲು ಬಂದ ತಕ್ಷಣನೇ ನಿಮ್ಗೆ ಏನು ಕಷ್ಟ ಇದೆ, ಏನಾಗಿದೆ, ಯಾರು ತೊಂದರೆ ಮಾಡಿದ್ದಾರೆ ವಿಚಾರಣೆ ಮಾಡಿ ತದನಂತರ ಅವ್ರ ಬಗ್ಗೆ ಕ್ರಮ ಜರುಗಿಸಿ. ಇಲ್ಲ ಬಂದಿರೋ ವ್ಯಕ್ತಿ ತೊಂದರೆ ಅವ್ರಿಗೆ ಏನಾದರೂ ತಪ್ಪಿದ್ರೆ ಅವ್ರ ಬಗ್ಗೆನೂ ಕ್ರಮ ವಹಿಸಿ. ಅದು ಬಿಟ್ಟು ಯಾರೋ ಒಬ್ಬ ಬಲಿಷ್ಠ ವ್ಯಕ್ತಿ ಬರ್ತಾರೆ, ಅವ್ರ ಬಗ್ಗೆನೇ ನೀವು ಮಾತೆತ್ಕೊಂಡು ನೊಂದಿರೋ ವ್ಯಕ್ತಿಗೆ ನ್ಯಾಯ ಕೊಡಿಸದೆ ಕನಿಷ್ಠ ಅವ್ರಿಗೆ ಮರ್ಯಾದೆ ಕೂಡ ಕೊಡದೆ ಸ್ಟೇಷನ್ನಲ್ಲಿ ಬೈದು ಕಳಿಸ್ತಾರೆ. ಇದನ್ನ ಮುಂದಿನ ದಿನದಲ್ಲಿ ತಿದ್ದುಕೊಂಡು ನಮ್ಮ ಗೌರಿಬಿದನೂರಿನ ಕಾನೂನು ವ್ಯವಸ್ಥೆಯನ್ನ ಕಟ್ಟುನಿಟ್ಟಾಗಿ ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಎಲ್ಲ ಪೊಲೀಸ್ ಇಲಾಖೆಯಿಂದ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.